ನಾಗೇಂದ್ರ, ಕೈಯಲ್ಲಿ ಹಿಡಿದದ್ದೇನು?
ಸೂಟ್ಕೇಸ್.
ಗೊತ್ತು, ಅದರಲ್ಲೇನಿದೆ?
ಹಣವಿದೆ.
ಅದನ್ನು ಎಲ್ಲಿಗೆ ತೆಗೆದುಕೊಂಡು ಹೊರಟಿರುವೆ?
ಈ ಅನ್ಯಾಯದ ಹಣವನ್ನು ಬಡವರಿಗೆ ಮುಟ್ಟಿಸುವುದಕ್ಕಾಗಿ.
ಬಾಯಿ ಮುಚ್ಚೋ ಬದ್ಮಾಶ್! ಎಷ್ಟು ದಿನ ನನ್ನ ಹಣದಿಂದ ಬದುಕಿ ಈಗ ನನಗೇ ಮೋಸ ಮಾಡ್ತೀಯ? ಸುಮ್ಮನೆ ಆ ಸೂಟ್ ಕೇಸ್ ಕೊಟ್ಟರೆ ಸರಿ, ಇಲ್ಲದಿದ್ದರೆ
ಏನು ಮಾಡ್ತೀಯ?
ಇಲ್ಲಿವರೆಗೆ ನೀ ಮಾಡಿದ ಅನ್ಯಾಯವನ್ನು ಈ ಸಮಾಜದಲ್ಲಿ ತಿರುವಿ ಹಾಕಿಬಿಡುವೆ.
ಇಲ್ಲಿವರೆಗೆ ನೀನು ಮಾಡಿದ ಘನ ಕಾರ್ಯವನ್ನು ಕಣ್ತುಂಬ ಕಂಡಿದ್ದೆ ಈ ಸಮಾಜ. ನೂರಾರು ಹೆಂಗಳ ಶೀಲವನ್ನು ಕೆಡಿಸಿದ್ದು ಕಣ್ತುಂಬ ಕಂಡಿದ್ದೆ ಈ ಸಮಾಜ. ಬಡವರಿಗೆ ಸ್ವಲ್ಪ ಹಣ ಕೊಟ್ಟು ಅವರ ಇಡೀ ಆಸ್ತಿಯನ್ನು ಬರ್ಸಿಕೊಂಡಿದ್ದು ಕಣ್ತುಂಬ ಕಂಡಿದ್ದೆ ಈ ಸಮಾಜ. ಇಷ್ಟೇ ಅಲ್ಲದೆ ಅನ್ಯಾಯವಾಗಿ ರಾಮ ಲಕ್ಷ್ಮಣ ಮನೆತನವನ್ನು ಸರ್ವನಾಶ ಮಾಡಿದ್ದು ಕಣ್ತುಂಬ ಕಂಡಿದ್ದೆ ಈ ಸಮಾಜ.
ಲೇನಾಗ್ಯ, ಈ ಸಮಾಜಕ್ಕೆ ನೀ ಮಾಡಿದ ಅನ್ಯಾಯವನ್ನು ಮಣ್ಣು ಮಾಡಿ ನನ್ನ ಕೆಲಸಕ್ಕೆ ಕೋಟ ಮಾಡಿದೆಯಾ ಮಗನೇ? ಅದೇ ಗರತ್ ಗಂಗೆ ಅಂತಿರುವ ಗೋದಾವರಿಯ ತಂದೆ ಕೊಲೆ ಮಾಡಿಸಿದೆ. ಪವಿತ್ರ ನದಿ ಅಂತಿರುವ ಕಾವೇರಿ ಗೋದಾವರಿಯ ಶೀಲದಾಸೆಗಾಗಿ ಅವರ ಮನೆಯಲ್ಲ ಮಲಗಿ ಅವರನ್ನು ಅಗಲಿಸಿದ ನೀನಂತ ಕೆಟ್ಟ ಸೊಳ ಮಗ.
ಹಣ ಇದ್ದ ಕಡೆ ಹೆಚ್ಚಾಗಿ ನನ್ನಂತರಿಗೆ ಹಾದಿ ತೋರಿಸಿದ ಇಷ್ಟಕ್ಕೆಲ್ಲ ಕಾರಣ ನೀನೇ.
ಸುಮ್ಮನೆ ಹಣದಾಸೆ ಬಿಟ್ಟು ಒಳಗೆ ಹೋಗಬೇಡ ಇಲ್ಲಿಂದ. ಇಲ್ಲದಿದ್ದರೆ ಇದೇ ಪಿಸ್ತೂಲಿನ ಹಣವಾಗಿ ಮಣ್ಣು ಸೇರುವಂತೆ ಮಾಡುತ್ತೇನೆ.
<laughs> ಲೇನಾಗೆ ಆಳಾಗಿ ದುಡಿದು ಅರಸನಾಗಿ ಉಣ್ಣೋ ಮಗನ ಅಂದ್ರ ನನಗೆ ವಿರೋಧವಾಗಿ ಎದ್ದು ಹೋರಾಡ್ತೀಯ ಮಗನೇ? ಇಂದ ಮೇಲೆ ಮುಗೀತು ನಿನ್ನ ಶೀಲದ ಕತೆ.
ಗೌಡ್ರ, ನಿಮ್ ಗಿಡದ ಬೇರ ನೀವ ಕತ್ತರಿಸ್ಬೇಡ್ರಿ.
ಲೇ ಚಂದ್ರ, ನೀ ಇಲ್ಲಿಗೆ ಬಂದ್ಲಿ?
ನಿಮ್ಮನ್ ನೋಡಾಕ್ ಬಂದೆ.
ಏನಂದ?
ನಿಮ್ಮ ಫೋಟೋ ವಿಡಿಯೋ ಕೊಟ್ಟ ನಿಮ್ಮನ್ ನೋಡ್ಕೊಂಡ್ ಹೋದ್ರಾಯ್ತಂತ ಬಂದೆ. ಇದೊಂದ್ ಸಲ ಇವನ್ ಬಿಟ್ಟು ಬಿಡ್ರಿ, ಪಾಪ ಬದುಕೋಲಿ.
ನೋಡಿ, ಮುಂದೆ ಇವನಿಂದ ನಿಮಗೇನಾದ್ರೂ ತೊಂದರೆ ಆಗ್ಬಹುದು ಅಂತ.
ಅದಕ್ಕೆ ನಾನಿದ್ದೇನೆ.
ನೋಡು, ನಮಗ್ ಬೇಕಾಗಿರೋದು ನೀನಲ್ಲ, ಆ ಚಂದ್ರು ಬೇಕು ನಮ್ಗೆ.
ಯಾವ ತೊಂದರೆ ಆಗದಂಗ ನೋಡ್ಕೊಳಕ್ಕೆ ನಾ ಇಲ್ಲಿ ಬಂದಿದ್ದೇನೆ.
ಹಾಗಾದ್ರೆ ಏನಿದೆ, ಇನ್ನೇನಿದೆ? ತಪ್ಪು ಒಪ್ಕೊಂಡ್ಮೇಲೆ ನಿಮಗೆ ಅವಕಾಶ ಸಿಕ್ಕಾಗ ನಮ್ ಮನೆಗ್ ಬಂದ್ ಹೋಗಿ.
ಅಷ್ಟು ಮಾಡಿ ಬಿಟ್ಟು ಬಿಡ್ರಿ ಇವನ.
ನಾ ಇನ್ಮೇಲೆ ಈ ಚಂದ್ರನ ಮಾತು ತಪ್ಪದೇ ಪಾಲಿಸುತ್ತೇನೆ.
ಹಾ ನಾಗೇಂದ್ರ, ತಪ್ಪು ಒಪ್ಕೊಂಡ್ಮೇಲೆ ಇನ್ನೇನಿದೆ? ನೋಡಿ ನಾಗೇಂದ್ರ, ಬಕ ಪಕ್ಷಿಯಂತೆ ಇವರನ್ನು ಬಿಟ್ಟಿದ್ದು ನಮ್ಮದೇ ದೊಡ್ಡ ತಪ್ಪು ಅಂತ ಅನಿಸ್ತಾ ಇದೆ ನನ್ಗೀಗ.
ಗೋದಾವರಿ, ನಿಮ್ಮ ಮನೆಗೆ ಮಿಂಚಾಗಿ ಬರ್ತೇನೆ ಏನೋ, ಕೋಲ್ ಮಿಂಚಿಗೆ ಬಂದು ಸಿಡಿಲು ಬಡುತ್ತೇನ, ನೆನಪಿರಲಿ, ಬರ್ತೇನೆ.
ನೋಡಿ ಗೌಡ್ರೆ, ಬಕ ಪಕ್ಷಿಗಳಂತೆ ಇದ್ದೋರನ್ನು ಬಿಟ್ಟಿದ್ದು ನಮ್ಮದೇ ದೊಡ್ಡ ತಪ್ಪಾಯ್ತಾ? ಅಥವಾ ಮುಂದೊಂದು ದಿನ ಇವು ಏನಾದ್ರೂ ನಮ್ಗೆ ಹದ್ದಾಗಿ ಬಂದು ಕುಕ್ಬಹುದಾ? ಇದೇನಂತ ತಿಳಿತಾನೆ ಇಲ್ಲ ನನ್ಗೆ.
ಹೌದು ಗೋದಾವರಿ, ಸಂಚು ಹೂಡಿ ಹೊಂಚು ಹಾಕಿ ಆ ಬಕಪಕ್ಷಿಯ ಪಕ್ಕ ಮುರಿದು ತಿನ್ನಲೇಬೇಕು.
ಅದು ಹೋಲ್ ಬೇಡ್ರಿ. ಮೊದಲ ನಿಮ್ಮ ಫೋಟೋ ವಿಡಿಯೋ ನೋಡ್ಬರ್ರಿ ಹೆಂಗ್ ಬಂದಾವ. ಅದನ್ನೆಲ್ಲಾ ಬಿಡ್ತೀರಿ, ಅವ್ರ ಮನಿ ಮುರ್ತನೆ ಇವ್ರ ಮನಿ ಮುರ್ತನೆ ಇದನ್ನ ಮಾಡ್ತೀರಿ. ನಡ್ರಿ ನೋಡೋಣ, ನಡ್ರಿ.
ನಡಲೇ ಹೋಗೋಣ ನಡೆ, ಏನು ಬಾಳ ಮಾತಾಡ್ತಿ?